ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ರಮ್ಯಾ. ಇವತ್ತಿನ ವಿಡಿಯೋದಲ್ಲಿ thumbnail ನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹೊಸಬ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ, ಹಾಗೆ ವಿಡಿಯೋನ ಕೊನೆಯವರೆಗೂ ನೋಡಿ. ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ thumbnail ನ ಕ್ರಿಯೇಟ್ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಈ ಒಂದು thumbnail ನ ಕ್ರಿಯೇಟ್ ಮಾಡೋದಕ್ಕೆ ಒಂದು ಆ್ಯಪ್ ಬೇಕಾಗುತ್ತೆ, ಪಿಕ್ಸೆಲ್ ಲ್ಯಾಬ್ ಅಂತ. ಈ ಒಂದು ಆ್ಯಪು ಪ್ಲೇಸ್ಟೋರ್ಲಿ ಸಿಗುತ್ತೆ, ನೀವು ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ಇದನ್ನು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿಕೊಂಡ್ರೆ ರೀತಿಯಾಗಿ ಓಪನ್ ಆಗುತ್ತೆ. ಸೊ ಇಲ್ಲಿ ನ್ಯೂ ಟೆಕ್ಸ್ಟ್ ಅಂತ ಇದೆ ನೋಡಿ, ಇದನ್ನು ನಾವು ಫಸ್ಟ್ ಆಫ್ ಆಲ್ ಡಿಲೀಟ್ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಕ್ಲಿಕ್ ಮಾಡಿ ಇಲ್ಲಿ ಡಸ್ಟ್ಬಿನ್ ಆಪ್ಷನ್ ಕಾಣಿಸ್ತಿದೆ ನೋಡಿ, ಅದಕ್ಕೆ ಕ್ಲಿಕ್ ಮಾಡಿದ್ರೆ ಡಿಲೀಟ್ ಆಗಿಬಿಡುತ್ತೆ. ಸೊ ಈ ರೀತಿ ಆದಮೇಲೆ ನೆಕ್ಸ್ಟು ನಾವು thumbnailಗೆ ಬೇಕಾಗಿರುವಂಥ ಒಂದು ಸೈಜ್ನ ಕ್ರಿಯೇಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ ಇಲ್ಲಿ ಮೂರು ಡಾಟ್ಸ್ ಕಾಣಿಸ್ತಿದೆ ನೋಡಿ, ಮೂರು ಚುಕ್ಕೆ ಕಾಣಿಸ್ತಿದೆ. ಅಲ್ಲಿಗೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಮೇಜ್ ಸೈಜ್ ಅಂತ ಇದೆ ನೋಡಿ, ಇಲ್ಲಿಗೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿಗೆ ಕ್ಲಿಕ್ ಮಾಡಿದ್ಮೇಲೆ ಕಸ್ಟಮ್ ಅಂತ ಇದೆ, ಇಲ್ಲಿಗೆ ಕ್ಲಿಕ್ ಮಾಡಿ. ಇದು ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ನಮಗೆ thumbnail ಸೈಜ್ ಇಲ್ಲಿ ಸಿಗುತ್ತೆ. thumbnail YouTube thumbnail ಅಂತ ಇದೆ ನೋಡಿ, ಇದಕ್ಕೆ ಕ್ಲಿಕ್ ಮಾಡಿ. ಇದೆಲ್ಲ ಆದಮೇಲೆ ಓಕೆ ಕೊಡಿ. ಈಗ ನಮಗೆ thumbnail ಸೈಜು ಓಪನ್ ಆಯಿತು. ಈ ಈ ಸೈಜಿಗೆ ನಮಗೆ ಬೇಕಾಗಿರೋದು thumbnailಗೆ ಈ ಈ ಸೈಜು ನಾವು ರೆಡಿ ಆಯಿತು. ಈಗ ನಾವು ಇದಕ್ಕೆ ಕಲರ್ನ ಕೊಡೋಣ. ಕಲರ್ನ ಯಾವ ರೀತಿ ಕೊಡಬೇಕು ಅಂದರೆ ಇಲ್ಲಿ ನಾಲ್ಕನೇ ಆಪ್ಷನ್ ಇದೆ ನೋಡಿ, ಬಾಕ್ಸ್ ಥರ ಇದೆ, ಇಲ್ಲಿಗೆ ಕ್ಲಿಕ್ ಮಾಡ್ಕೋಬೇಕು. ಈ ರೀತಿ ಆದಮೇಲೆ ಇಲ್ಲಿ ಕಲರ್ ಅಂತ ಇದೆ, ಫಸ್ಟ್ ಒನ್ ಕಲರ್, ಅಲ್ಲಿಗೆ ಕ್ಲಿಕ್ ಮಾಡ್ಕೊಳ್ಳೋಣ. ಇದಾದಮೇಲೆ ನಮಗೆ ಯಾವ ಕಲರ್ ಬೇಕಾದ್ರೂ ಕೊಟ್ಕೊಳ್ಬೋದು. ಗ್ರ್ಯಾಡಿನೇಟ್ ಅಂತಲೂ ಇದೆ, ಅದನ್ನು ಕೊಟ್ಕೊಳ್ಬೋದು. ನೋಡಿ ಈ ರೀತಿಯಾಗಿ ಬರುತ್ತೆ, ಡಬಲ್ ಮಿಕ್ಸ್ ಕಲರ್ ಬರುತ್ತೆ ಇದು. ಇದನ್ನು ಕೂಡ ಕೊಟ್ಕೊಂಡು ಇಲ್ಲಿ ನಾವು ಅಕ್ಷರಗಳನ್ನ ಬರೆದು ಟಾಪಿಕ್ ಮೇಲೆ ನಾವು ಹಾಕ್ಬೋದು. ಇದ್ರ ಮೇಲೆ ಫೋಟೋನೂ ಕೂಡ ಕೂರಿಸ್ಕೊಳ್ಬೋದು ಈ ರೀತಿಯಾಗಿ. ಮತ್ತು ಬೇಡ ಇದು ನಮಗೆ ಕಲರೇ ಸಾಕು ಅಂತಂದರೆ ಈ ರೀತಿ ಕಲರ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ವೈಟು ಮತ್ತು ರೆಡ್ಡು ಯಾವ್ದು ಬೇಕು ನಿಮಗೆ, ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆನಾ? ನಾನಿಲ್ಲಿ ರೆಡ್ಡೇ ಸೆಟ್ ಮಾಡ್ಕೋತಾ ಇದ್ದೀನಿ. ರೆಡ್ ಆದಮೇಲೆ ಓಕೆ ಕೊಡಿ. ಇಲ್ಲಿ ರೈಟ್ ಮಾರ್ಕ್ ಕಾಣಿಸ್ತಿದೆ ನೋಡಿ, ಇದಕ್ಕೆ ಓಕೆ ಕೊಡಿ. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಇಲ್ಲಿ ಪ್ಲಸ್ ಮಾರ್ಕ್ ಕಾಣಿಸ್ತಿದೆ ನೋಡಿ, ಮೇಲ್ಗಡೆ ಕೊನೆಯದಲ್ಲಿ ಪ್ಲಸ್ ಮಾರ್ಕು, ಇದಕ್ಕೆ ಕ್ಲಿಕ್ ಮಾಡಿದಾಗ ಫ್ರಮ್ ಗ್ಯಾಲರಿ ಅಂತ ಬರುತ್ತೆ. ಇಲ್ಲಿ ಇದನ್ನು ಒಪ್ಕೊಂಡು ಓಪನ್ ಮಾಡ್ಕೊಳ್ಳೋಣ. ನೆಕ್ಸ್ಟು ನಮಗೆ ಯಾವೊಂದು ರೆಸಿಪಿ, ಈಗ ನನಗೆ ಯಾವುದು ಶೂಟ್ ಮಾಡಿಲ್ಲ, ಸೊ ಇದನ್ನು ನಾನು ಹಳೇದನ್ನೇ ಹಾಕಿ ತೋರಿಸ್ತಾ ಇದ್ದೀನಿ. ನಾನು ಅಷ್ಟೊಂದು ಎಕ್ಸ್ಪರ್ಟ್ ಅಲ್ಲ, ನಾನು ಕೂಡ ನನಗೆ ಏನು ಗೊತ್ತು ಅದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟು ಅರ್ಥ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಸ್ವಲ್ಪ ನಿಧಾನವಾಗಿ ನೀವು ಕಲಿಬೇಕಾಗುತ್ತೆ. ಫಸ್ಟ್ ಟೈಮೇ ನಮಗೆ ಸ್ಟಾರ್ಟಿಂಗೇ ಕಲ್ತ್ಕೊಳ್ಳೋದಕ್ಕಾಗಲ್ಲ, ತುಂಬ ಕಷ್ಟ ಇದೆ. ಹೋಗ್ತಾ ಹೋಗ್ತಾ ಸರಿ ಹೋಗ್ಬಿಡುತ್ತೆ. ಇವಾಗ ನಾನು ಕಜ್ಜಾಯ ರೆಸಿಪಿನೇ ತೊಗೋತೀನಿ. ಇದನ್ನು ನಾನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ.
ಇದನ್ನು ಓಕೆ ಕೊಡೋಣ. ಓಕೆ ಕೊಟ್ಟಾಗ ಈ ರೀತಿ ಬಂದು ಸೆಟ್ ಆಗುತ್ತೆ. ಇದು ನಾವು ಒಂದೇ ಫೋಟೋನೂ ಕೂರಿಸ್ಕೊಳ್ಬೋದು ಅಥವಾ ನಾಲ್ಕು ಫೋಟೋನೂ ಕೂರಿಸ್ಕೊಳ್ಬೋದು. ನಾವೀಗ ಇದನ್ನು ಯಾವ ರೀತಿ ಕೂರಿಸೋದು ತೋರಿಸ್ತೀನಿ. ಇಲ್ಲಿ ಕೊನೆಯಲ್ಲಿ ರೌಂಡಕ್ಕೆ ವೈಟ್ ಕಾಣಿಸ್ತಿದೆ ನೋಡಿ, ಇದನ್ನು ನಾವು ಈ ರೀತಿ ಎಳೆದ್ರೆ ದೊಡ್ಡದಾಗಿ ಕಾಣಿಸುತ್ತೆ, ದೊಡ್ಡದಾಗಿ ಬಂದು ಕೂತ್ಕೊಳ್ಳುತ್ತೆ ನೋಡಿ. ಈ ರೀತಿಯಾಗಿ ಕೂರಿಸ್ಕೊಳ್ಬೋದು, ಈ ರೀತಿಯಾಗಿ ಎಳ್ಕೊಳ್ಬೋದು ಸೈಜಲ್ಲಿ. ಅಥವಾ ಬೇಡ ಅಂದರೆ ನಾಲ್ಕು ಫೋಟೋ ಕೂರಿಸ್ತೀನಿ ಅಂತಂದರೆ ಎಲ್ಲಿ ಬೇಕಾದರೂ ಕೂರಿಸ್ಬೋದು ನೋಡಿ. ಇಲ್ಲಿ ಸೈಡ್ ಎಲ್ಲಿ ಬೇಕಾದರೂ ಕೂರಿಸ್ಬೋದು. ನಾಲ್ಕು ನಾಲ್ಕು ಕೂರಿಸ್ತೀನಿ ಅಂತಂದರೆ ನಾಲ್ಕನ್ನು ಕೂಡ ಕೂರಿಸ್ಕೊಳ್ಬೋದು. ನೆಕ್ಸ್ಟು ಅಷ್ಟೇ, ಇದು ಸೆಟ್ ಆಗಿದೆ. ನೆಕ್ಸ್ಟು ಪ್ಲಸ್ ಮಾರ್ಕಿಗೆ ಕ್ಲಿಕ್ ಮಾಡಿ ಫ್ರಮ್ ಗ್ಯಾಲರಿಗೆ ಹೋಗಿ ಮತ್ತು ಯಾವ ರೆಸಿಪಿ ಅದನ್ನು ಸೆಲೆಕ್ಟ್ ಮಾಡಿ, ವಡೆನೇ ಸೆಲೆಕ್ಟ್ ಮಾಡ್ತೀನಿ, ವಡೆ ವಡೆ. ನೆಕ್ಸ್ಟು ಇದನ್ನು ಅಷ್ಟೇ ಸೇಮ್. ಇಲ್ಲಿ ಕೊನೆಯಲ್ಲಿ ಕಾಣಿಸ್ತಿದೆ ನೋಡಿ ರೌಂಡಕ್ಕೆ, ಇದು ಇದನ್ನು ನಾವು ದೊಡ್ಡದು ಮಾಡ್ಕೋಬೋದು, ಚಿಕ್ಕದು ಮಾಡ್ಕೊಳ್ಬೋದು. ಇಲ್ಲಿ ಚಿಕ್ಕಿ ಚಿಕ್ಕಿ ಕಾಣಿಸ್ತಿದೆ ನೋಡಿ ವೈಟ್ಗೆ, ಅದನ್ನು ನೋಡಿ ಈ ರೀತಿ ಎಳ್ಕೊಳ್ಬೋದು, ದೊಡ್ಡದು ಈ ರೀತಿ ಮಾಡ್ಕೊಳ್ಬೋದು. ನೋಡಿ, ಇದೇನಾದ್ರು ಸೆಟ್ ಆಗಲಿಲ್ಲ, ಇದು ಏನೋ ಸರಿ ಬರಲಿಲ್ಲ ಈ ಒಂದು ಅಂತಂದರೆ ಇಲ್ಲಿ ಆ್ಯರೋ ಮಾರ್ಕ್ ಕಾಣಿಸ್ತಿದೆ ನೋಡಿ, ಇಲ್ಲಿ ಉಲ್ಟಾಗಿ ಇದನ್ನು ಕ್ಲಿಕ್ ಮಾಡಿ. ನಮಗೆ ಯಾವ ರೀತಿ ಬೇಕು, ಫಸ್ಟ್ ಹೇಗಿತ್ತು ಹಾಗೆ ಬಂದು ಕೂತ್ಕೊಳ್ಳುತ್ತೆ ನೋಡಿ. ನಾವು ಈ ಥರ ಕ್ಲಿಕ್ ಮಾಡಿದ್ರೆ ನೋಡಿ ಈ ರೀತಿ ಆಗಿಬಿಡುತ್ತೆ. ಸೊ ಮತ್ತೆ ನಮಗಿದೇನು ಬೇಡ ಅಂದರೆ ಮತ್ತೆ ನಾವೀಗ ಗ್ಯಾಲರಿಲಿ ಎತ್ಕೊಳ್ಬೋದು. ಅರ್ಥ ಆಗ್ತಿದೆ ಅನ್ಕೋತೀನಿ. ಪ್ಲೀಸ್ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಹೇಳ್ಕೊಡ್ತೀನಿ. ಮತ್ತು ನೆಕ್ಸ್ಟ್ ಇವಾಗ ಇದನ್ನು ನಮಗೆ ಸ್ವಲ್ಪ ಇನ್ನೂ ಸ್ವಲ್ಪ ಚಿಕ್ಕದು ಬೇಕು ಅಂತಲೂ ಮಾಡ್ಕೊಳ್ಬೋದು. ಇಲ್ಲಿ ಮೂರು ಡಾಟ್ಸ್ ಕಾಣಿಸ್ತಿದೆ ನೋಡಿ, ಇಲ್ಲಿ ಮಧ್ಯ ಇದನ್ನು ಈ ರೀತಿ ಎಳೆದ್ರೆ ಚಿಕ್ಕದಾಗುತ್ತೆ. ಈ ರೀತಿಯಾಗಿ ಎಳೆದುಕೊಂಡ್ರೆ ಚಿಕ್ಕದಾಗುತ್ತೆ. ಅಥವಾ ಇಷ್ಟೇ ಇರಲಿ ಅಂದ್ರೂ ಬಿಡ್ಬೋದು. ನೋಡಿ, ಇಷ್ಟಿದ್ರೆ ಸಾಕಾಗುತ್ತೆ. ಓಕೆ ಕೊಡ್ತೀನಿ. ಈ ರೀತಿ ಆದಮೇಲೆ ಮತ್ತೆ ಬೇರೆನ ತೊಗೊಳ್ಳೋಣ ಫೋಟೋ. ಇದನ್ನು ಅಷ್ಟೇ ತುಂಬ ಚಿಕ್ಕದು ಮಾಡ್ಕೋಬೋದು. ಸೇಮ್ ಸ್ವಲ್ಪ ನಾವು ತಿಕ್ಕೋಬಿಟ್ರೆ ಎಲ್ಲ ಆರಾಮಾಗೇ ಇರುತ್ತೆ, ಸ್ವಲ್ಪ ಕಲಿಯೋ ತನಕ ಕಷ್ಟ ಅಷ್ಟೇ. ನೆಕ್ಸ್ಟು ಬೇರೆ ರೆಸಿಪಿ ತೊಗೊಳ್ಳೋಣ. ವಡೆ ತೊಗೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಚಿಕ್ಕದು ಮಾಡ್ಕೊಳ್ಳೋಣ. ಅಷ್ಟೇ ತೊಗೊಂಡ್ರೆ ಸ್ವಲ್ಪ ಸೈಜ್ ಹೆಚ್ಚು ಕಡಿಮೆ ಆಗಿಬಿಡುತ್ತೆ, ನಾಲ್ಕು ರೆಸಿಪಿ ಕೂರಿಸೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ.
ಓಕೆ ಕೊಡಿ. ಎಲ್ಲನೂ ಇದೇ ಥರ ಮಾಡಿಕೊಂಡು ನೋಡಿ, ಈ ರೀತಿ ದೊಡ್ಡದು ಚಿಕ್ಕದು ಒಂದೇ ಕೂರಿಸ್ಬೋದು ಅಥವಾ ಒಂದೇ ರೆಸಿಪಿನೂ ಕೂರಿಸ್ಬೋದು, ಮತ್ತು ಈ ರೀತಿ ನಾಲ್ಕು ರೆಸಿಪಿನೂ ಕೂಡ ಕೂರಿಸ್ಬೋದು. ನೀವು ಫಸ್ಟ್ ಅಡುಗೆ ಮಾಡ್ತಿರ್ತೀರಲ್ವ, ಎಲ್ಲ ಆದಮೇಲೆ ಲಾಸ್ಟಲ್ಲಿ ಫೋಟೋಗಳನ್ನ ತಕ್ಕೋಬೇಕಾಗುತ್ತೆ. ಐಟಮ್ದು ನಾವು ಏನು ರೆಸಿಪಿ ಮಾಡಿರ್ತೀವಿ ಅದನ್ನು ಫೋಟೋನ ತೆಕ್ಕೊಂಡ್ರೆ ಈ ರೀತಿ thumbnail ಮಾಡೋದಕ್ಕೆ ಸುಲಭ ಆಗುತ್ತೆ. ಅಡುಗೆ ಮಾಡಬೇಕಾದ್ರೆ ಒಂದೊಂದು ಕ್ಲಿಪ್ನ ನಾವು ತೊಗೊಂಡಾಗ ಈ ಥರ ಈಸಿ ಆಗುತ್ತೆ. ನನಗೆ ಯಾವ ರೀತಿ ಬರುತ್ತೆ ಆ ಥರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಏನಾದರೂ ತಪ್ಪಿದರೆ ಕ್ಷಮಿಸಿ, ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ನಾನು ಮತ್ತೆ ನಿಮಗೆ ಇನ್ನೂ ಚೆನ್ನಾಗಿ thumbnail ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಇಲ್ಲಿ ತುಂಬ ಆಪ್ಷನ್ಸ್ಗಳಿದ್ದಾವೆ. ಈಗ ಏನು ಅಂದರೆ ಸ್ಟಾರ್ಟಿಂಗಲ್ಲಿ ಗೊತ್ತಾಗೋದಿಲ್ಲ, ಮಾಡ್ತಾ ಮಾಡ್ತಾ ಎಲ್ಲ ಗೊತ್ತಾಗುತ್ತೆ. ತುಂಬ ಆಪ್ಷನ್ಸ್ಗಳಿದ್ದಾವೆ, ಅದು ತಿಳ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ನಿಧಾನವಾಗಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆಯಿತು ಅಂದರೆ ಈ ಥರ ಚೇಂಜ್ ಮಾಡ್ಕೋಬೋದು. ಈಗ ಇವೆರಡು ಒಂದೇ ಥರ ಒಂದೇ ಕಲರು ಅನ್ನಿಸ್ತಾ ಇದೆ ಅಲ್ವಾ, ಸೊ ಹಾಗಾಗಿ ಇದನ್ನು ಚೇಂಜ್ ಮಾಡ್ಕೋಬೋದು, ಈ ಕಡೆ ಇಡ್ಬೋದು. ಈ ರೀತಿಯಾಗಿ ಒಂದೇ ರೆಸಿಪಿನೂ ಮಾಡ್ಬೋದು, ಏನಿಲ್ಲ. ಒಂದೇ ರೆಸಿಪಿನ ಮಾಡಬೇಕಾದ್ರೆ ಏನು ಒಂದೇ ಅಂದರೆ ನೋಡಿ ಈ ರೀತಿ ಈ ರೀತಿ ದೊಡ್ಡದಾಗಿ ಎಳೆದ್ರೆ ಈ ರೀತಿ ದೊಡ್ಡದಾಗಿ ಬರುತ್ತೆ. ಆಮೇಲೆ ಸ್ವಲ್ಪ ಈ ರೀತಿ ಚಿಕ್ಕದಾಗಿ ಮಾಡ್ಕೊಳ್ಳೋಣ. ನೆಕ್ಸ್ಟು ಸ್ವಲ್ಪ ಇದನ್ನ ಸರಿಯಾಗಿದೆ ಅಲ್ವಾ ಎಲ್ಲ ನೋಡಿಕೊಂಡು ಸ್ವಲ್ಪ ಬ್ಯಾ ಬ್ಯಾಕ್ಗ್ರೌಂಡ್ಗೆ ನಾವು ಸ್ಟ್ರೋಕ್ನ ಕೊಡಬೇಕಾಗುತ್ತೆ. ಕೊಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ಒಂದು ಫೋಟೋ ಮೇಲೆ ಕ್ಲಿಕ್ ಮಾಡಿ. ಫಸ್ಟು ಕಜ್ಜಾಯ ಐತೆ ಅಲ್ವಾ, ಆ ಕಜ್ಜಾಯ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಗೆ ಅಂತ ಸಾರಿ ತ್ರೀ ಆಪ್ಷನ್ ಐತೆ ನೋಡಿ, ಇಲ್ಲಿ ಮೂರನೇ ಆಪ್ಷನ್ ಇದೆ ನೋಡಿ, ಅಲ್ಲಿಗೆ ಕ್ಲಿಕ್ ಮಾಡಿದಾಗ ಇಲ್ಲಿ ಸ್ಟ್ರೋಕ್ ಅಂತ ಇದೆ, ಇಲ್ಲಿಗೆ ಕ್ಲಿಕ್ ಮಾಡಿ. ಇದನ್ನು ಎನೇಬಲ್ ಮಾಡ್ಕೊಳ್ಳಿ, ಆನ್ ಮಾಡ್ಕೊಳ್ಳಿ. ಆನ್ ಮಾಡಿಕೊಂಡು ಇಲ್ಲಿ ನಮಗೆ ಯಾವ ಕಲರ್ ಬೇಕಾದ್ರೂ ಇಟ್ಕೋಬೋದು, ಆದರೆ ನಾನು ಜಾಸ್ತಿ ವೈಟ್ನ ಹಾಕ್ತಾ ಇರ್ತೀನಿ, ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಹತ್ತಕ್ಕೆ ಬಂದು ನಿಲ್ಲಿಸ್ಕೊಳ್ಳಿ. ನಿಲ್ಲಿಸ್ಕೊಂಡ್ಮೇಲೆ ಇಲ್ಲಿ ರೈಟ್ ಮಾರ್ಕ್ ಇದೆ ಅಲ್ವಾ, ರೈಟ್ ಮಾರ್ಕ್ಗೆ ಕೊಡಿ. ನೆಕ್ಸ್ಟು ಉದ್ನೊಡೆಗೆ ಹೋಗೋಣ, ಅದಕ್ಕೂ ಕೂಡ ಅಷ್ಟೇ ಸ್ಟ್ರೋಕ್ನ ಕೊಡೋಣ. ಆನ್ ಮಾಡಿಕೊಂಡು ವೈಟನ್ನು ಸೆಲೆಕ್ಟ್ ಮಾಡಿಕೊಂಡು ಇದನ್ನು ಅಷ್ಟೇ ಟೆನ್ಗೆ ಬಂದು ನಿಲ್ಲಿಸ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ಸೇಮ್ ಎಲ್ಲ ಒಂದು ಫೋಟೋಗಳಿಗೂ ಈ ರೀತಿ ಮಾಡಿಕೊಂಡಾಗ ಅದು ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಟೆನ್ನಿಗೆ ಬಂದು ನಿಲ್ಲಿಸ್ಕೊಳ್ಳೋಣ. ಮತ್ತು ವಡೆಗೂ ಅಷ್ಟೇ ಈ ರೀತಿ ಹತ್ತಕ್ಕೆ ಬಂದು ಎಲ್ಲ ಪ್ರತಿಯೊಂದು ವೀಡಿಯೋಗೂ ಅಂದರೆ ಸಾರಿ ಫೋಟೋಗೂ ಈ ರೀತಿ ನಿಲ್ಲಿಸ್ಕೋಬೋದು. ಆಮೇಲೆ ನಾವು ಸೆಟ್ ಮಾಡ್ಕೊಳ್ಬೋದು. ನೋಡಿ ಯಾವುದು ಸರಿ ಇಲ್ಲ ಅದನ್ನು ನಾವು ಕರೆಕ್ಟಾಗಿ ನಿಲ್ಲಿಸ್ಕೋಬೋದು ಈ ರೀತಿಯಾಗಿ. ಈಗ ಚೆನ್ನಾಗಿ ಕಾಣಿಸ್ತಿದೆ. ನಾವು ಅದೇ ಒಂದೊಂದೇ ಸಿಂಗಲ್ ಸಿಂಗಲ್ ಇದ್ದರೆ ಅದೊಂಥರ ಕಾಣಿಸಲ್ಲ ನೀಟಾಗಿ. ಹಾಗಾಗಿ ಈ ರೀತಿ ನಾವು ಈಗ ಎಲ್ಲರೂ ಹೊರಗಡೆ ಫ ಅಂದರೆ ಟ್ರಿಪ್ ಹೋಗಿರ್ತೀವಿ, ಫೋಟೋಗಳನ್ನ ಹಾಕ್ತಾ ಇರ್ತೀವಿ. ಈ ರೀತಿ ನಾವು ಲೈನ್ನಗಳು ಲೈನ್ ಕೊಟ್ಟಾಗ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಈ ರೀತಿ ಮಾಡ್ಕೊಳ್ಳೋದು. ಈಗ ನೆಕ್ಸ್ಟ್ ಇದಕ್ಕೆ ಅಕ್ಷರನ ಬರಿಬೇಕಾಗುತ್ತೆ. ಕಜ್ಜಾಯ ಕಜ್ಜಾಯ ಅಂತ ಬರ್ಕೊಳ್ಳೋಣ. ಇಲ್ಲಿ ಪ್ಲಸ್ ಮಾರ್ಕ್ ಕಾಣಿಸ್ತಿದೆ ನೋಡಿ, ಅಲ್ಲಿಗೆ ಕ್ಲಿಕ್ ಮಾಡಿ. ಟೆಕ್ಸ್ಟ್ ಅಂತ ಇದೆ ನೋಡಿ, ಅಲ್ಲಿಗೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ಎ ಮಾರ್ಕ್ ಇದೆ, ಎರಡನೇ ಆಪ್ಷನು, ಅಲ್ಲಿಗೆ ಕ್ಲಿಕ್ ಮಾಡಿದಾಗ ಎಡಿಟ್ ಅಂತ ಇದೆ ನೋಡಿ, ಇಲ್ಲಿಗೆ ಹೋದಾಗ ಈ ರೀತಿ ನ್ಯೂ ಟೆಕ್ಸ್ಟ್ ಅಂತ ಇರುತ್ತೆ. ಇದನ್ನು ಕ್ಯಾನ್ಸಲ್ ಮಾಡ್ಕೊಳ್ಳಿ, ಅಂದರೆ ಎಲ್ಲ ರಿಮೂವ್ ಮಾಡಿಬಿಡಿ. ನೆಕ್ಸ್ಟ್ ಇಲ್ಲಿ ಕಜ್ಜಾಯ ಅಂತ ಮಾಡೋಣ. ನಾವಿಲ್ಲಿ ವಾಯ್ಸ್ದು ಮತ್ತು ಬಾಯಲ್ಲೂ ಹೇಳ್ಬೋದು, ಮತ್ತು ಇಲ್ಲಿ ಟೆಕ್ಸ್ಟು ಕೂಡ ಮಾಡ್ಕೋಬೋದು. ಕಜ್ಜಾಯ ಅಂತ ಮಾಡ್ಕೊಳ್ಳೋಣ. ಓಕೆ, ಇದು ಓಕೆ ಕೊಡೋಣ. ನೆಕ್ಸ್ಟ್ ಇದನ್ನು ನಾವು ಮಧ್ಯ ಯಾವತ್ತೂ ಮಧ್ಯ ರೆಸಿಪಿ ಮಧ್ಯ ಯಾವತ್ತೂ ಅಕ್ಷರನ ಕೂರಿಸ್ಬಾರ್ದು, ಮೇಲೆ ಇರಬೇಕು ಅಥವಾ ಕೆಳಗಡೆ ಇರಬೇಕು. ನೋಡಿ ಈ ರೀತಿ ಇದನ್ನು ದೊಡ್ಡದು ಚಿಕ್ಕದು ಕೂಡ ಮಾಡ್ಕೋಬೋದು. ಇಲ್ಲಿ ರೌಂಡು ಕಾಣಿಸ್ತಿದೆ ನೋಡಿ ವೈಟ್ಗೆ, ಅದನ್ನು ಈ ರೀತಿ ದೊಡ್ಡದು ಮಾಡ್ಕೋಬೋದು, ಚಿಕ್ಕದು ಮಾಡ್ಕೋಬೋದು, ತುಂಬ ಈಸಿಯಾಗಿ ಮಾಡ್ಕೋಬೋದು, ಏನಿಲ್ಲ. ನೆಕ್ಸ್ಟ್ ಇದನ್ನು ನಾನು ಕೆಳಗಡೆನೇ ಇಡ್ತೀನಿ. ಸ್ವಲ್ಪ ಅಕ್ಷ ಅಂದರೆ ಕಜ್ಜಾಯ ಕಾಣಿಸ್ಬೇಕು ಫುಲ್ಲು. ನಾವು ಏನು ಮಾಡ್ತೀವಿ ಅಂದರೆ, ಸಾರಿ, ಮಧ್ಯೆ ಈ ರೀತಿ ಕೂರಿಸಿದಾಗ ಅದು ನೀಟಾಗಿ ಬರಲ್ಲ. ಇವಾಗ ಸ್ವಲ್ಪ ತೊಂದರೆ ಆದಾಗ ಅಕಸ್ಮಾತ್ ಏನಾದ್ರು ಸರಿ ಬರಲಿಲ್ಲ ಅಂದರೆ ಇಲ್ಲಿ ರಿಮೂವ್ ಮಾಡ್ಕೋಬೋದು. ಕಜ್ಜಾಯಕ್ಕೆ ನಾವು ಇಲ್ಲಿ ಕೂರಿಸ್ತೀನಿ ಈಗ. ನೆಕ್ಸ್ಟು ಇದಕ್ಕೆ ಕಲರ್ ಕೊಡಬೇಕು. ಎರಡನೇ ಆಪ್ಷನಿಗೆ ಬಂದು ಇಲ್ಲಿ ಕಲರ್ ಅಂತ ಇದೆ ನೋಡಿ, ಇಲ್ಲಿಗೆ ಕ್ಲಿಕ್ ಮಾಡಿ. ನಾನು ಜಾಸ್ತಿ ರೆಡ್ನೇ ಕೊಡ್ತಾ ಇರ್ತೀನಿ, ಚೆನ್ನಾಗಿ ಕಾಣಿಸುತ್ತೆ, ಹಾಗಾಗಿ ರೆಡ್ ಮೇಲೆ ಕ್ಲಿಕ್ ಮಾಡಿ ಆನ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಸ್ಟ್ರೋಕ್ ಕೊಡೋಣ. ಇದಕ್ಕೂ ಅಷ್ಟೇ ನಾನು ಇಲ್ಲಿ ಬ್ಲ್ಯಾಕ್ ಇದೆ, ನಾನಿಲ್ಲಿ ವೈಟ್ ಕೊಟ್ಕೋತೀನಿ. ಬ್ಲ್ಯಾಕೂ ಕೊಡ್ಬೋದು, ವೈಟೂ ಕೊಡ್ಬೋದು. ವೈಟ್ನ ಸೆಲೆಕ್ಟ್ ಮಾಡ್ಕೋತೀನಿ ನೋಡಿ, ಈ ರೀತಿಯಾಗಿ ಬರುತ್ತೆ. ಸೆಲೆಕ್ಟ್ ಮಾಡಿ ರೈಟ್ ಮಾರ್ಕ್ ಕೊಡಿ. ಇದನ್ನು ನಾವು ಅಕ್ಷರ ಸ್ವಲ್ಪ ಚೇಂಜ್, ಫಾಂಟ್ಸ್ನ ಚೇಂಜ್ ಮಾಡೋಣ ಮಾಡ್ಬೋದು ಅಂದರೂ ಮಾಡ್ಬೋದು. ನೋಡಿ ಇದು ಎಷ್ಟೊಂದು ಇದ್ದಾವೆ, ಯಾವ್ದು ಬೇಕಾದರೂ ನಾವು ಕೊಡ್ಬೋದು. ಸುಮ್ಮನೆ ಯಾವ್ದಾದ್ರು ಒಂದು ಕೊಡ್ತೀನಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಕೊಟ್ಕೊಳ್ಳಿ. ನೋಡಿ ಇವಾಗ ಅಕ್ಷರ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿದೆ ದೊಡ್ಡದಾಗಿ. ಈ ರೀತಿ ಪ್ರತಿಯೊಂದಕ್ಕೂ ಅಷ್ಟೇ ಈ ರೀತಿ ಕೊಟ್ಕೊಂಡು ಬರ್ಬೋದು. ಮತ್ತು ಎರಡನೇದಕ್ಕೆ ಒಡೆಗೆ ಹೋಗೋಣ. ಸಾರಿ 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 ಹಿಂದೆ ಹೊಟ್ಟೋಯ್ತು. ಉದ್ನೊಡೆಗೆ ಕ್ಲಿಕ್ ಮಾಡಿ, ಪೆನ್ಸಿಲ್ ಮಾರ್ಕ್ಗೆ ಕ್ಲಿಕ್ ಮಾಡಿ, ಟೆಕ್ಸ್ಟ್ ಅಂತ ಇದೆ ನೋಡಿ, ಇಲ್ಲಿಗೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಓಪನ್ ಆಗುತ್ತೆ. ಮತ್ತು ಎಡಿಟ್ಗೆ ಬಂದು ಈ ರೀತಿ ಮಾಡಿಕೊಂಡು ಇದನ್ನು ಕ್ಯಾನ್ಸಲ್ ಮಾಡಿ, ಉದ್ದಿನ ವಡೆ ಉದ್ದಿನ ವಡೆ ಈ ರೀತಿಯಾಗಿ ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್, ಸೇಮ್ ಅದೇ ಥರ ದೊಡ್ಡದು ಚಿಕ್ಕದು ಈ ರೀತಿ. ಮಧ್ಯ ಯಾವತ್ತೂ ಕೂರ್ಸೋಕೆ ಹೋಗ್ಬೇಡಿ, ಕೆಳಗಡೆ ಇರಬೇಕು ಅಥವಾ ಮೇಲ್ಗಡೆ ಇರಬೇಕು, ಇಷ್ಟೇ ಸಿಂಪಲ್.
ಇದಕ್ಕೆ ಕಲರ್ ಕೊಟ್ಕೊಳ್ಳೋಣ. ಪೌಂಡ್ಸು ಅಷ್ಟೇ ಇಲ್ಲೇ ಕೊಟ್ಕೋಬೋದು, ಯಾವ್ದು ಬೇಕಾದರೂ ಇಷ್ಟ, ಯಾವ್ದು ಇಷ್ಟ ಆಗುತ್ತೆ ನಿಮಗೆ ಅದನ್ನು ಕೊಟ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಸ್ಟ್ರೋಕ್ ವೈಟ್ನ ಕೊಡೋಕ್ಕೆ ನಂಗೆ ತುಂಬ ಇಷ್ಟ ವೈಟ್ ಕೊಡೋದು, ಅದು ಹಾಗಾಗಿ ಈ ರೀತಿ ಕೊಟ್ಕೊಂಡು ರೈಟ್ ಮಾರ್ಕು. ಸಿಕ್ಕಿನ ಉಂಡೆ ಇದಕ್ಕೂ ಅಷ್ಟೇ ಸೇಮ್. ನೀವು ಯಾವ ರೆಸಿಪಿ ಇದು ಇದೇ ಥರ ಅಂತಲ್ಲ, ನೀವು ಯಾವುದು ಒಂದು ಪಲ್ಯ ಮಾಡಿರ್ತೀರಾ, ದೋಸೆ, ಚಟ್ನಿ, ಈ ರೀತಿ ಏನು ಬೇಕೋ ಅದನ್ನು ಕೊಟ್ಕೋಬೋದು. ಅಂದರೆ ಅದದೇ ಫೋಟೋ ಮೇಲೆ ಕ್ಲಿಕ್ ಮಾಡಿದ್ರೆ ಮಾತ್ರ ನ್ಯೂ ಟೆಕ್ಸ್ಟ್ ಬರೋದು, ಒಂದೇ ಫೋಟೋ ಮೇಲೆ ಒಂದೇ ಬರೋದು. ಅದ್ರ ಮೇಲೆ ಕ್ಲಿಕ್ ಮಾಡಬೇಡಿ, ಒಂದೊಂದು ಫೋಟೋ ಮೇಲೆ ಕ್ಲಿಕ್ ಮಾಡಿ ಅದ್ರ ಮೇಲೆ ಅದ್ರ ಮೇಲೆ ಬರಿಬೇಕಾಗುತ್ತೆ. ಕ್ಲಿಕ್ ಮಾಡಿ ಇದನ್ನು ಕ್ಯಾನ್ಸಲ್ ಮಾಡ್ಕೊಳ್ಳಿ. ಸಿಕ್ಕಿನ ಉಂಡೆ, ಸಾರಿ, ಅಕಸ್ಮಾತು ಸರಿ ಬರಲಿಲ್ಲ ಅಂದರೆ ಇಲ್ಲಿ ಬಾಯಲ್ಲೂ ಕೂಡ ಹೇಳ್ಕೊಬೋದು. ಅಯ್ಯಯ್ಯೋ, ನಾನು ಏನು ಹೇಳ್ತಿದ್ದೆ ಅದೆಲ್ಲ ಬಂದ್ಬಿಡ್ತೈತೆ ನೋಡಿ ಇಲ್ಲಿ. ಓಕೆ, ಸಿಕ್ಕಿನ ಉಂಡೆ ಅಂತ ಬಂತು, ಓಕೆ ಕೊಡಿ. ಸೇಮ್ ನೆಕ್ಸ್ಟು ಇದೇ ಥರ ಸೇಮ್ ಅಲ್ಲಿ ನಾವು ಫಸ್ಟ್ ಹೆಂಗೆ ಮಾಡಿದ್ವಿ ಹಂಗೆ ಅದೇ ಥರ ಮಾಡ್ಕೊಳ್ಳೋದು. ಈ ಥರ ಎರಡು ಸಾರಿ ಎರಡನೇ ಆಪ್ಷನ್ಗೆ ಇನ್ನೂ ತುಂಬ ಬೇರೆ ಬೇರೆ ಆಪ್ಷನ್ ಎಲ್ಲ ಇದೆ, ನನಗೆ ಸ ಅಷ್ಟು ಹೇಳೋದಕ್ಕೆ ಟೈಮ್ ಹಿಡಿಯುತ್ತೆ. ಸೊ ಫಸ್ಟು ನಾವು ಇದನ್ನು ಕಲ್ತ್ಕೊಂಡ್ರೆ ಹೋಗ್ತಾ ಹೋಗ್ತಾ ನಾವು ಕಲ್ತ್ಕೋಬೋದು. ಸ್ಟಾರ್ಟಿಂಗ್ ನೀವು ಇಷ್ಟು ಕಲ್ತ್ರೆ ಸಾಕು. ಈ ರೀತಿ ಮಾಡಿಕೊಂಡು ಮತ್ತು ಪೌಂಡ್ಸ್ಗೆ ಬನ್ನಿ, ಸೇಮ್ ಕೊಡಿ, ಓಕೆ ಕೊಡಿ. ನೆಕ್ಸ್ಟು ಸ್ಟ್ರೋಕ್ ಕೊಡಿ, ವೈಟು, ನೀವು ಯಾವ ಕಲರ್ ಬೇಕಾದರೂ ಕೊಡ್ಬೋದು, ನಿಮ್ಮ ಇಷ್ಟ ಅದು. ನನಗೆ ಇಷ್ಟ ಆಗಿರೋದನ್ನ ನಾನು ಕೊಡ್ತಾಯಿದ್ದೀನಿ. ವಡೆ ವಡೆಗೆ ಮೇಲೆ ವಡೆ ಮೇಲೆ ಕ್ಲಿಕ್ ಮಾಡಿ. ಇವಾಗ ವಡೆ ಮೇಲೆ ಕ್ಲಿಕ್ ಮಾಡಿ ಟೆಕ್ಸ್ಟ್ ಕೆಳಗಡೆ ನೋಡಿ ಟೆಕ್ಸ್ಟ್ ಅಂತ ಇರುತ್ತೆ, ಅಲ್ಲಿಗೆ ಹೋದರೆ ಎಡಿಟ್. ಸ್ವಲ್ಪ ನಿಮಗೆ ಹೋಗ್ತಾ ಹೋಗ್ತಾ ಅಭ್ಯಾಸ ಆಗಿಬಿಡುತ್ತೆ. ಸ್ಟಾರ್ಟಿಂಗ್ ಯಾರಿಗೂ ಬರೋದಿಲ್ಲ, ನೋಡಿಬಿಟ್ಟು ತಲೆ ಕೆಡಿಸ್ಕೋಬೇಡಿ, ಅಯ್ಯೋ ಇಷ್ಟೊಂದೆಲ್ಲ ಮಾಡಬೇಕಾ ಅಂತ. ಸ್ವಲ್ಪ ನಿಧಾನವಾಗಿ ತಾಳ್ಮೆಯಿಂದ ವೀಡಿಯೋನ ನೋಡ್ಕೊಂಡು ಮಾಡಿ ಅಷ್ಟೇ. ವಡೆ ವಡೆ ಅಂತ ಕೊಡ್ತಾಯಿದ್ದೀನಿ. ಓಕೆ, ಸಾರಿ ಏನು ಅಲ್ಲ ಸಾರಿ ಕಡಲೆಬೇಳೆ ವಡೆ ಅಂತ ಹಾಕೋಣ. ಓಕೆ, ಸೇಮ್ ಚಿಕ್ಕದು ದೊಡ್ಡದು ಸೇಮ್ ಎಲ್ಲ.
ತುಂಬ ಈಸಿ ಇದೆ ಈ ಒಂದು ಆ್ಯಪು. ನಿಮಗೆ ಹೋಗ್ತಾ ಹೋಗ್ತಾ ನೀಟಾಗಿ ಕಲಿಬೋದು, ನಿಧಾನವಾಗಿ ಕಲೀರಿ, ತೊಂದರೆ ಇಲ್ಲ. ನೋಡಿ ಈ ರೀತಿ ಮಧ್ಯ ಯಾವತ್ತೂ ಈ ರೀತಿ ಕೂರ್ಸೋಕೆ ಹೋಗ್ಬಿಡಿ. ಆ ರೆಸಿಪಿ ಕೆಳಗಡೆ ಇರಬೇಕು, ಮೇಲೆ ಇರಬೇಕು, ಓಕೆನಾ? ಹ್ಞೂ ಇಷ್ಟೆಲ್ಲ ಆದಮೇಲೆ ನೆಕ್ಸ್ಟ್ ಇವಾಗೆಲ್ಲ ಸೆಟ್ ಆಯಿತು. ಇದನ್ನು ಸೇವ್ ಕೊಡೋಣ. ಇಲ್ಲಿ ಸೇವ್ ಇದು ಮೂರನೇ ಆಪ್ಷನ್ ಮೇಲ್ಗಡೆ ಕಾಣಿಸ್ತಿದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಸೇವ್ ಟು ಗ್ಯಾಲರಿ ಅಂತ ಇದೆ, ಇದಕ್ಕೆ ಕ್ಲಿಕ್ ಮಾಡಿ. ಈಗ save ಆಯಿತು.
Get a detailed fundamental analysis.
Save ಆದಮೇಲೆ ಬ್ಯಾಕ್ ಹೋಗಿ. ಈಗ ನಮ್ಮ ಗ್ಯಾಲರಿಲಿ ಸೇವ್ ಆಗಿರುತ್ತೆ, ತೋರಿಸ್ತೀನಿ ಅದನ್ನು ಕೂಡ. ನೋಡ್ತಿರ್ಬೋದು ಇಲ್ಲಿ ಈ ರೀತಿಯಾಗಿ ಸೇವ್ ಆಗಿರುತ್ತೆ. ಇಷ್ಟೇ ನೋಡಿದ್ರಿ ಅಲ್ವಾ ಯಾವ ರೀತಿ thumbnail ಮಾಡೋದು ಅಂತ. ಖಂಡಿತ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಯೂಸ್ಫುಲ್ ಆಗಿಯೂ ಕೂಡ ಇರುತ್ತೆ. ಹಾಗೆ ಕೊನೆವರೆಗೂ ವಿಡಿಯೋ ನೋಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಗ್ನಾಗ್ತಾ ಇರಿ, ಖುಷಿ ಖುಷಿಗರಿ ಅಂತ ಹೇಳ್ತಾ tata bye bye, take care, thank you for watching.